ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ, ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ, ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಸಂಧಿವಾತ, ಕೀಲು ನೋವು. ಸಂಧಿವಾತ, ಕೀಲು ನೋವಿಗೆ ಒಂದು ಅದ್ಭುತವಾದಂಥ ಚೂರ್ಣ. ಚೂರ್ಣನೂ ಹೇಳ್ತೀನಿ ಮತ್ತು ತೈಲ ಹೇಳ್ತೀನಿ, ಅದಕ್ಕೆ ತೈಲನೂ ಹೇಳ್ತೀನಿ. ಎರಡೂ ಉಪಯೋಗ ಮಾಡಿಕೊಂಡ್ರೆ ಭಾಳ ಅದ್ಭುತವಾಗಿ ಕೆಲಸ ನಿಮಗೆ ನೀಡುತ್ತದೆ. ಇದು ಅದ್ಭುತವಾಗಿ ಮತ್ತು ಯಾವ ಥರದ ಅಡ್ಡ ಪರಿಣಾಮ ಇಲ್ಲ. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ ಈ ಚೂರ್ಣ ತಯಾರು ಮಾಡಕ್ಕೆ ಸಂಧಿವಾತ ಅಥವಾ ಕೀಲು ನೋವಿಗೆ ಚೂರ್ಣ ತಯಾರು ಮಾಡ್ಬೇಕಾದ್ರೆ ಏನೇನು ಬೇಕಪ್ಪ ಅಂದ್ರೆ ವಾಲ್ನಟ್ ಅಂತ ಬರ್ತೈತಿ, ಡ್ರೈ ಫ್ರೂಟ್ಸ್ ಅಂಗಡಿಯಾಗ ಸಿಗ್ತೈತಿ ನಿಮಗೆ, ಅಥವಾ ಆನ್ಲೈನ್ದಾಗ ಸಿಗ್ತೈತಿ, ಅಮೆಜಾನು ಫ್ಲಿಪ್ಕಾರ್ಟು ಇರ್ತಾವಲ್ಲ ಅದು ಸಿಗ್ತೈತಿ. ಒಂದು 100 ಗ್ರಾಮ್ ತೊಗೋಬೇಕು. ಬದಾಮು ಅಂತ ಸಿಗ್ತೈತಿ, ಬದಾಮು ನೀವೆಲ್ಲ ನೋಡಿರಿ. ಆ ನಂತರ ಖರ್ಜೂರ ಸಿಗ್ತೈತಿ, ಆ ಎಳ್ಳು ಸಿಗ್ತವೆ, ಹೌದಲ್ಲ. ಆ ನಂತರ ದ್ರಾಕ್ಷಿ, ಒಣ ದ್ರಾಕ್ಷಿ ಸಿಗ್ತೈತಿ. ಇವನ್ನ ಏನು ಮಾಡ್ಬೇಕು, ಸಮ ಪ್ರಮಾಣ ತೊಗೋಬೇಕು. ಒಟ್ಟು ತಿನ್ನುವ ಇವು, ತಿನ್ನೋ ಬದುಕನ್ನು ಅಡುಗೆ ಮನೆ ಸಿಗ್ತಾವೆ ನಿಮ್ಗೆ. ಏನು ಅಂಥ ಅದ್ಭುತವಾಗಿ ಕೆಲಸ. ಇವನ್ನೆಲ್ಲ ಸೇರಿಸಿ ಚೂರ್ಣ ಅಂದ್ರೆ ಚೂರ್ಣ ಮಾಡಿ ಒಣಗಿಸಿ ನಿಮಗೆ ಸಾಧ್ಯವಾದಷ್ಟು ಏನು ಕುಟ್ಟಬೇಕು ಸಾಧ್ಯ ಏನಾಗುತ್ತೋ ಮಾಡಿರಿ. ಕುಟ್ಟಕ್ಕಾಗುತ್ತೋ, ಪೇಸ್ಟ್ ತಯಾರು ಮಾಡೋಕ್ಕಾಗುತ್ತೋ, ಕುಟ್ಟಿ ಪೌಡರ್ ತಯಾರು ಮಾಡೋಕ್ಕಾಗುತ್ತೋ ಮಾಡ್ಕೊ. ಚೂರ್ಣ ಮಾಡಿರಿ, ಪೇಸ್ಟ್ ಆದ್ರೆ ಪೇಸ್ಟ್ ಮಾಡಿರಿ. ಒಟ್ಟು ಕುಟ್ಟಿ ಇವನ್ನ ಸಮ ಪ್ರಮಾಣ ತೊಗೋಬೇಕು. 100 ಗ್ರಾಮ್ ತೊಗೊಂಡ್ರೆ 100 ಗ್ರಾಮ ಎಲ್ಲ ತೊಗೋಬೇಕು. ಆ ಥರನ ಇದನ್ನು ಕುಟ್ಟಿ ಪೌಡರ್ ಮಾಡ್ಕೊಂಡು ಇಟ್ಕೋಬೇಕು. ಒಂದು ಇದ್ರಾಗ ಪೌಡರ್ ಮಾಡ್ಕೊತಿರೋ ಅಥವಾ ಪೇಸ್ಟ್ ಆಗುತ್ತೋ ಏನಾಗುತ್ತೋ ಅದು ಒಂದಾಗತ್ತೆ. ಅದನ್ನು ಮಾಡಿ ಇಟ್ಕೋರಿ. ಇದನ್ನು ಒಂದು ಗ್ಲಾಸ್ ದೇಶಿ ಹಸುವಿನ ಹಾಲು, ನಾಟಿ ಹಸುವಿನ ಹಾಲು ಒಂದು ಗ್ಲಾಸು ಏನು ಹಾಕಿ ಸೇವನೆ ಮಾಡಬೇಕು. ಏನು ನುಣ್ಣಗೆ ಮಾಡಿ ಇಟ್ಕೊಂಡ್ಬಿಟ್ರಿ. ಇದನ್ನು ಒಂದು ಟೇಬಲ್ ಚಮಚೆ ಈ ಚೂರ್ಣ ಹಾಕೋಬೇಕು. ಈ ತಯಾರು ಮಾಡಿರ್ತಾರೆ ಚೂರ್ಣ, ಈ ಚೂರ್ಣ ಹಾಕ್ಕೊಂಡು ಸೇವನೆ ಮಾಡಬೇಕು. ನೀವು ಬೆಳಗ್ಗೆರ ಮಾಡಿರಿ, ಸಾಯಂಕಾಲರ ಮಾಡಿರಿ, ಊಟಕ್ಕಿಂತ ಮೊದಲಾರ ಮಾಡಿರಿ, ಟಿಫಿನ್ಗಿಂತ ಮೊದಲಾರ ನಂತರ ಮಾಡಿರಿ, ಏನು ಮಾಡಿದ್ರು ನಡಿತೈತಿ. ಯಾಕಂದ್ರೆ ಇದು ಕೀಲು ನೋವು ಕಡಿಮೆ ಮಾಡುವಂಥದ್ದು. ಅದಕ್ಕೆ ಸೇವನೆ ಮಾಡಿರಿ. ಮಾಡಿದ ನಂತರ ಏನು ಮಾಡಬೇಕಪ್ಪ ಅಂತಂದ್ರೆ ತೈಲ ತಯಾರು ಮಾಡಬೇಕು. ಆ ತೈಲ ಹಚ್ಕೋಬೇಕು. ಏನು ಕೀಲು ನೋವಿಗೆ ಅದ್ಭುತವಾದಂಥ ಒಂದು ತೈಲ ಐತೆ, ಅದನ್ನು ಮಾಡಿ ತೈಲ ತಯಾರು ಮಾಡಿಕೊಂಡು ಹಚ್ಕೋಬೇಕು. ಏನೇನು ಬೇಕಪ್ಪ ಅದಕ್ಕಂದ್ರೆ ಅರಿಶಿನ ಚೂರ್ಣ ಪೌಡರ್ 150 ಗ್ರಾಮು, ಕಲ್ಲು ಉಪ್ಪು 150 ಗ್ರಾಮು, ಏನು ಲವಂಗದ ಎಣ್ಣೆ ಒಂದು 10 ml ತೊಗೊರಿ ಸಾಕು, ಹರಳೆಣ್ಣೆ 250 ml ಬೇಕು. ಆನಂತರ ನಾರಾಯಣ ಸೊಪ್ಪು ಅಂತ ಸಿಗ್ತೈತಿ, ವಾಯು ನಾರಾಯಣ ಸೊಪ್ಪು ಅಂತ ಹೇಳಿ ಉದ್ದದನ್ನು ಕಾಯಕ ಎಲ್ಲಿ ಬೇಕಲ್ಲಿ ಗಿಡ ಬೆಳೆದ ಸಣ್ಣ ಎಲೆ, ಹುಂಚೆ ಎಲೆ ಹಂಗೆ ಎಲೆ ಹಾಕವ, ಸಂಕೇಶ್ವರ ಗಿಡ ಅಂತಾರೆ ಅದಕ್ಕೆ. ಅದದ್ದು ಆ ಸೊಪ್ಪನ್ನು ಜಜ್ಜಿ ಪೇಸ್ಟ್ ಮಾಡಿರಿ. ಮಾಡಿ ಈ ಎಣ್ಣೆ ಕುದೀತಿತ್ತಲ್ಲ, ಈ ಎಣ್ಣೆ ಒಲೆ ಮ್ಯಾಗ ಇಡಬೇಕು. ಯಾವುದು ಈ ಹರಳೆಣ್ಣೆ ಅಂದ್ರೆ ಅವಳೆಣ್ಣೆ, ಅವಳೆಣ್ಣೆ ಹಾಕಿ ಅದ್ರಾಗ ಲವಂಗದ ಎಣ್ಣೆ ಹಾಕ್ತೀರಿ. ಹಾಕಿ ಇವನು ಅದ್ರ ಮ್ಯಾಗ ಹೇಳಿದ್ನಲ್ಲ ಇವು ದಿನಸ ಅರಿಶಿನ ಪುಡಿ, ಕಲ್ಲುಪ್ಪು, ಲವಂಗದ ಎಣ್ಣೆ, ಹರಳೆಣ್ಣೆ ಇವನ್ನೆಲ್ಲ ಹಾಕಿರ್ತೀರಿ. ಅದ್ರ ಜೊತೆಗೆ ಈ ವಾಯುನಾರಾಯಣ ಸೊಪ್ಪು ಅಂದ್ರೆ ಸಂಕೇಶ್ವರ ಸೊಪ್ಪು ಇದನ್ನು ಹಾಕ್ತೀರಿ. ಹಾಕಿ ಕುದಿಸ್ಬೇಕು, ಅದನ್ನು ಮಂದ ಉರಿಯಾಗ ಕುದಿಸ್ಬೇಕು. ಅದು ಸಣ್ಣ ಕುಳು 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 ಕಳ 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 ಕುದಿಬೇಕದು. ಕುದ್ದು ಈ ನೀರಿನ ಅಂಶ ಎಲ್ಲ ಹೋಗ್ಬೇಕು. ಹೋಗಿ ಈ ಇದ್ರದ್ದು ಔಷಧ ಗುಣ ಈ ಇದರಂದು ಅರಿಶಿಣ ಪುಡಿದು, ಕಲ್ಲುಪ್ಪದ್ದು, ಲವಂಗದ ಎಣ್ಣೆದು, ಹರಳೆಣ್ಣೆದು, ಮತ್ತು ಇದು ವಾಯುನಾರಾಯಣ ಸೊಪ್ಪು ಅದರದ್ದು ರಸ ಅದು ಅದು ಎಲ್ಲ ಹೋಗಿ ಆ ಔಷಧ ಗುಣ ಇದಕ್ಕೆ ಬರ್ಬೇಕು ತೈಲಕ್ಕೆ. ಬಂತ ತೈಲ ತಯಾರಾಗತ್ತೆ. ಅದನ್ನು ತೈಲ ಏನು ಮಾಡ್ಬೇಕಂದ್ರೆ ನಿಮಗೆ ಎಲ್ಲೆಲ್ಲಿ ಕೀಲು ನೋವು ಐತೆ ನೋಡ್ರಿ, ಅದನ್ನು ಹಚ್ಕೋಬೇಕು. ಏನು ರೀ ಹಚ್ಕೊಂಡು ಸಣ್ಣಗೆ ಮಸಾಜ್ ಮಾಡ್ಕೊರಿ. ಮಸಾಜ್ ಮಾಡಿಕೊಂಡು ಬಿಸಿ ಹಂಚಿನ ಮ್ಯಾಗ ನಿಮಗೆ ನೀವು ಇದನ್ನು ಹಾಕಿ ಪಟ್ಟಿ ಹಾಕಿ ಕಾವು ಕೊಟ್ಕೊಂಡ್ರು ಅಡ್ಡಿ ಇಲ್ಲ.
ಅಥವಾ ಎಳೆ ಬಿಸಿಲು ಅಂತಾರಲ್ಲ, ಬೆಳಗ್ಗೆ 6ರಿಂದ 8ರ ತನಕ ಬೆಳಗ್ಗೆ ಎಳೆ ಬಿಸಿಲು ಅಂತಾರೆ ಅದಕ್ಕೆ. ಆನಂತರ ಸಾಯಂಕಾಲ 4ರಿಂದ 6ರ ತನಕ ಈ ಎಳೆ ಬಿಸಿಲು ಕಾಸು. ನಿಮ್ಗೆ ಎಲ್ಲೇ ಮೊಣಕಾಲಾಗಿರಲಿ, ಮೊಣಕೈ ಆಗಿರಲಿ, ಬೆನ್ನಾಗಿರಲಿ, ಎಲ್ಲಿ ಆಗಿರ್ತೈತೆ ಅಲ್ಲಿ ತೈಲ ಹಚ್ಕೊಂಡು ಇದನ್ನು ಸೇವನೆ ಮಾಡ್ತೀರಿ. ಔಷಧನ ಸೇವನೆ ಮಾಡಿ ತೈಲ ಹಚ್ಕೊತೀರಿ. ಹಚ್ಕೊಂಡು ಮಸಾಜ್ ಸಣ್ಣಗೆ ನಿಮ್ಮ ಕೈಲೇ ಮಾಡ್ಕೊರಿ. ಬೇರೆ ಏನು ಮಸಾಜ್ ಮಾಡಕ್ಕೆ ಪಾರ್ಲರ್ಗೆ ಹೋಗ್ಬೇಕು, ಮಾಡಿಸ್ಬೇಕು ಅಂತ ಏನಿಲ್ಲ. ನೀವು ಮಾಡಿಕೊಂಡ್ರು ಸಣ್ಣಗೆ ಇದನ್ನು ಮಸಾಜ್ ಮಾಡಿಕೊಂಡು ಹಚ್ಕೊಂಡು ಸುಮ್ಮನೆ ಹಚ್ಕೊಂಡ್ರೆ ಸಾಕು ನೀವು. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿದ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.